Hi guys, welcome back to our YouTube channel. ಹೆಂಗದಿರೆಲ್ಲರೂ? I hope ನೀವು ಆರಾಮದಿರ ಅಂತ ಅನ್ಕೊತೀನಿ. ನಾನು ಮಸ್ತ್ ಅದೀನಿ. ಇವಾಗ ಚಹಾ ಕುಡಿಯತ್ತೀನಿ, ಡ್ಯೂಟಿಗೆ ಹೋಗ್ಬೇಕು. So
8 hours later.
Hi guys, ಇವಾಗ ಜಸ್ಟ್ ಮನೆಗೆ ಬಂದೆ ರೀ. ಅವ್ರದ್ದು ಇಲ್ಲೇ ಎಲ್ಲೋ ಹೋಗ್ಯಾರಂತ. ಇವತ್ತು ನಾನು ಫಸ್ಟ್ ಹೋಗೋದ್ರಿಂದ ಮನೆ ಕೀ ಮರ್ತೋಗ್ಬಿಟ್ಟೀನಿ. ಸೊ ಆನ್ the way ಬರತ್ತೀನಿ ಇರು ಅಂತಂದ ನೋಡ್ರಿ, ಹೊರಗೆ ಕುಂತೀನಿ. ಬಂದಮೇಲೆ ಒಳಗೆ ಹೋಗಿ ನಾನು ಅಂದ್ಕೊಂಡೆ ಇವತ್ತು ಬೇಗ ಬಂದಮೇಲೆ ಅದು ವರಮಹಾಲಕ್ಷ್ಮಿ ಚಕ್ಲಿ ಅದನ್ನು ಮಾಡಿದ್ರಾತು ಅಂತ ಅಂದ್ಕೊಂಡೆ. ಸೌಂಡ್ ಕೇಳಿಸುತ್ತೆ ಇಲ್ಲ ಗೊತ್ತಿಲ್ಲ ನನಗೆ, ಗಾಡಿ ಓಡಾಡತ್ತಾವು. ಚಕ್ಲಿ ಅದನ್ನು ಮಾಡಿದ್ರಾತು. ಇವತ್ತು ಅಷ್ಟೊಂದು ಏನು ಕೆಲಸ ಇರಲಿಲ್ಲ. ನಾನು ನಿನ್ನೆ ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ಸೊ ಹಾಗಾಗಿ ಇವತ್ತು ಚಕ್ಲಿ ಅದನ್ನು ಮಾಡಿದ್ರಾತು ಬಿಡು, ಜಲ್ದಿ ಬಂದೀನಿ ಅಂತ ಅಂದ್ಕೊಂಡು ಏನೇನೋ ಯೋಚನೆ ಮಾಡ್ಕೊಂಡು ಬಂದೆ. ಇಲ್ಲಿ ಬಂದ್ಮೇಲೆ ನೆನಪಾತು, ನಾನು ಫಸ್ಟ್ ಹೋಗಿನಲ್ಲ, ಸೆಕೆಂಡ್ ಅವ್ನು ಹೋಗ್ಯಾನ. ಒಂದು ಚಾವಿ ಅವ್ನ ಗಾಡಿ ಒಳಗೆ ಇಟ್ಟಿದ್ದೆ ನಾನು, ಮರ್ತ್ಬಿಟ್ಟು ಹಂಗೆ ಚಾವಿ ಹಾಕೊಂಡು ಹೋಗ್ಬಿಟ್ಟಾರ. ಇಲ್ಲಿ ಇಟ್ಟ ಇಲ್ಲ ಎಲ್ಲೂ. ನನಗೆ ಆಮೇಲೆ ಫ್ಲ್ಯಾಶ್ ಆಗೈತಿ. ಫ್ಲ್ಯಾಶ್ ಅನ್ನೋಕೇನ, ಈಗ ಮನೆಗೆ ಬರುವಾಗ ಇಲ್ಲಿ ಮನೆ ಹತ್ರ ಬಂದ್ಮ್ಯಾಗ ನೆನಪಾಗೈತಿ ನನಗೆ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಇಲ್ಲಿ ಮನೆ ಹತ್ರ ಬಂದ್ಮೇಲೆ ನೆನಪಾಗೈತಿ ನನಗೆ, ಹೋ ಲಾಸ್ಟ್ ಅವನು ಹೋಗಿದ್ದು ಕೀ ಅವನ ಹತ್ರನ ಐತಿ, ಇನ್ನು ಹೊರಗೆ ಬರೋವರೆಗೂ ಅಂತಂದು. ಮತ್ತು ಫೋನ್ ಹಚ್ಚಿದ್ದೆ, ಇಲ್ಲೇ ಅದೀನಿ ಬರಾತೀನಿ ಅಂತಂದು. ಅದೊಂದು ಚಲೋ ಆಯ್ತು. ಇನ್ನು 7:30 8 ಗಂಟೆಗೆ ಬರೋದಿತ್ತಂದ್ರೆ ರಾತ್ರಿ ತನಕ ಇಲ್ಲೇ ಇರ್ಬೇಕಾಗ್ತಿತ್ತು ನಾನು. ಇಷ್ಟಾಯ್ತು ನೋಡ್ರಿ ಬೆಂಗಳೂರು ಜೀವನ. ಅವ್ರು ಬಂದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೇನೆ.
2 hours later.
ಇವಾಗ ಜಸ್ಟ್ ಬಂದಾನ್ರಿ, ಚಾವಿ ತೆಗೆದು ಚಾವಿ ತೊಗೊಂಡು ಹೋಗ್ಬಿಟ್ಟಾನ. ಖಬರಿಲ್ಲಾರ್ದಂಗೆ. ಈಗ ಬಂದು ಚಹಾ ಕುಡಿದು ಫೋನ್ ನೋಡ್ಕೊಂಡು ಕುಂತಾನ. ನಾನು ಈಗ ಅಡುಗೆ ಸ್ಟಾರ್ಟ್ ಮಾಡ್ಬೇಕು. ಬರೋಬ್ಬರಿ 2 ತಾಸು 2.5 ತಾಸು ಹೊರಗೆ ಕುಂತೇನೆ ನಾ. ಏನು ಮಾಡ್ತೀರಿ, ಹೆಂಗೈತೆ ನೋಡಿ.
ನೀನೇ ಇಟ್ಟಾಗ ಗಾಡಿ ಒಳಗೆ ನಂಗೆ ಗೊತ್ತ, ಗಾಡಿ ಒಳಗೆ ಇಟ್ಟೆ ಅಂತ ಹೇಳಿ. ನನ್ನ ಗಾಡಿ ಒಳಗೆ ಇಟ್ಟಿದ್ದು ನಿನ್ ತಪ್ಪು.
ಎರಡು ಎರಡು ಚಾವಿ ಇದ್ದು ರೀ, ಒಂದು ಅವಂಗ ಒಂದು ನನಗೆ ಅಂತಂದು. ನಿನ್ನೆ ನಾನೇ ಬಂದು ತೆಗ್ದೀನಿ, ಲಕ್ಷ್ಯ ಇರಬೇಕಲ್ಲ. ಇವತ್ತು ಬೆಳಿಗ್ಗೆ ನಾನು ಫಸ್ಟ್ ಹೋಗಿ, ನಿನ್ನೆ ಇವಾಗ ವಾಶ್ರೂಮ್ಗೆ ಹೋಗಿದ್ದ ಅಂತಂದು. ಹಾಂ,
ಹೋಗ್ಬೇಕ ನೀನ್ ಚಾವಿ ತೊಗೊಂಡು ಹೋಗ್ಬೇಕಿಲ್ಲ.
ಮತ್ತು ನಾ ಚಾವಿ ತೊಗೊಂಡೋಗಿದ್ರೆ ಕೆಳಗೆ ಹೋಗಿ ಗಾಡಿ ತೊಗೊಂಡು ತಗೊಂಬರ್ತಿದ್ದೇನು?
ಹಾಂ, ನಂಗೆ ನನ್ನ ಗಾಡಿಯಾಗ ಚಾವಿ ತೊಗೊಂಬಂದು ನಾ ಹಾಕ್ತಿದ್ದೆ ಕದ.
ಹ್ಞೂ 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 ಹಂಗಂದ್ರೆ ನಂದ ತಪ್ಪೈತಿ. ಕರೆಕ್ಟ್, ಅವ ಕರೆಕ್ಟ್ ಅದನ್ರಿ, ನಂದ ತಪ್ಪೈತಿ.
ಹ್ಞೂ, ಮತ್ತೆ ಹೌದಿಲ್ಲ, ನನ್ನ ಗಾಡಿಯಾಗಿತ್ತ ಇಲ್ಲ. ಈಗ ನೀನು ತೆಗೆದಿದ್ರೆ ಆ ಚಾವಿ ಇಲ್ಲಿ ಗೊತ್ತಿತ್ತು, ಇಲ್ಲಿ ಐತಿ ಅಂತ ತೊಗೊಂಡು ಹೋಗ್ಬಿಡ್ಬೇಕಾಯ್ತು. ನಾನು ನನ್ನ ಕಡೆ ಮನೆ ಒಳಗೆ ಚಾವಿ ತೊಗೊಂಬಂದು ನಾನು ಲಾಕ್ ಮಾಡ್ತಿದ್ದೆ.
ಹಾಕಿ ಬೆಳಗ್ಗೆ ಹಂಗೆ ಮಾಡ್ತಿರ್ಲಿಲ್ಲ ಅವ, ಸುಮ್ಮ ಚಿಲ್ಕಾಕಿ ಹೊಕ್ಕಿದ್ದ.
ಇಲ್ಲ ಇಲ್ಲ, ಹಾಕಿದ್ದೆ.
ಗೊತ್ತೈತಿ ನನಗೆ ಅವಂದೇನು ಹಕೀಕತ್ತು. ಕಿಲಿ ಏನು ಹಾಕ್ತಿರ್ಲಿಲ್ಲ, ಸುಮ್ಮ ಚಿಲ್ಕ ಹಾಕಿ ಹೋಗ್ಬಿಡ್ತಿದ್ದ ಅವನ ಪಾಡಿಗೆ ಅವ.
ನಾನು ವರಮಹಾಲಕ್ಷ್ಮಿಗೆ ಇವತ್ತು ಜಲ್ದಿ ಬಂದೆ. ನಾನು 3:50ಕ್ಕೆ ಲ್ಯಾಬ್ ಇಂದ ಬಂದೆ. ಕರೆಕ್ಟ್ 4:15 ಅಂದ್ರೆ ಮನೆ ಕಡೆ ಅದೀನಿ ನಾನು. ನಂಗೆ ಲಕ್ಷ್ಯ ಆತು, ಚಾವಿ ಬಿಟ್ಟು ಅಯ್ಯೋ ಇವತ್ತು ನಾನು ಫಸ್ಟ್ ಬಂದೀನಿ ಹಂಗಾರೆ ಚಾವಿ ಹಾಕ್ಕೊಂಡು ಹೋಗಿರ್ತಾನ. ನಾನು ಹಚ್ಚಿದೆ ಫೋನ್, ಹ್ಞೂ ತೊಗೊಂಬಂದೀನಿ ಅಂದ್ಬಿಟ್ಟ. ನಾ ಬರುವಾಗ ವಿಚಾರ ಮಾಡ್ಕೊಂತ ಬರತ್ತೀನಿ, ಚಕ್ಲಿ ಮಾಡಿದ್ರಾತು, ವರಮಹಾಲಕ್ಷ್ಮಿ ಮಾಡಿಟ್ರಾತು, ಈಗ ಇವತ್ತು ಹೆಂಗಿದ್ರು ಜಲ್ದಿ ಬರತ್ತೀನಿ ನಾನು, ಕಸ ಗಿಸ ಹೊಡ್ಕೊಂಡು. ನಾನು ಏನೇನೋ ತಲೆ ಹಾಕು. ಅದಕ್ಕೆ ದೊಡ್ಡೋರು ಎದಕ್ಕೆ ಹೇಳ್ತಾರೆ, ಮುಂದೆ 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 ಏನೂ ಪ್ಲ್ಯಾನ್ ಹಾಕ್ಕೋಬಾರ್ದು ಅಂತ ಇದಕ್ಕೆ ದೊಡ್ಡೋರು ಹೇಳೋದು.
ಒಂದೇ ತಪ್ಪು ಆಯ್ತು. ಏನೈತೆ ಚಾವಿ ತೊಗೊಂಡೋಗು.
ಅದಕ್ಕೆ ಮುಂದಿಲ್ದು ಏನು ಈಗ ವಿಚಾರ ಮಾಡ್ಕೋಬೇಡ್ರಿ. ಪ್ರೆಸೆಂಟ್ ಈಗ ಏನು ಅದೀರಿ ಅದನ್ನ ಅಷ್ಟೇ ವಿಚಾರ ಮಾಡ್ರಿ. ಅದ ಈಗ ಮತ್ತೆ ಮುಂದೆ ಹಿಂಗೆ ವಿಚಾರ ಮಾಡಿದ್ರಂದ್ರೆ 5 ನಿಮಿಷದ ಮುಂದಿಲ್ದು ವಿಚಾರ ಮಾಡಿದ್ರಂದ್ರೆ ಅದು ಆಗಂಗಿಲ್ಲ. ಪ್ರೆಸೆಂಟ್ ಈಗ ಏನೈತೆ ಅದಷ್ಟೇ ವಿಚಾರ ಮಾಡ್ಬೇಕು ನೋಡಿ.
ನೀ ಅದನ್ಯಾಕೆ ದೊಡ್ಡ ಕತಿ ಯಾವಾಗ ಹೇಳ್ತಿ, ಅದನ್ನಷ್ಟೇ ಹೇಳ, ಇಲ್ಲ ಅದ್ಯಾಕೆ ಮಾತಾಡ್ತೀನಿ. ಹೌದು, ಆ ಥರ ಇವತ್ತು ನೀನು ಕಾಯ್ಬೇಕಂತಿತ್ತು, ಅದು ಕಾಯ್ದಿದ್ದಿ.
ಅದ ಹೇಳತ್ತಿದ್ ಮತ್ತು ನಾನು ಮುಂದಿಲ್ದು ಏನು
ಅದ ಇಲ್ಲಿ ಬರ್ದಿತ್ತಂದ್ರೆ ಏನು ಮಾಡಕ, ಅಲ್ಲಿ ಕಾಯ್ಬೇಕಂತಿದ್ದು ಕಾಯ್ತಿದ್ವಿ.
ಹಿಂಗೈತೆ ನೋಡ್ರಿ. ರೈಸ್ ಇಟ್ಟೀನಿ, ನನ್ನ ಹಸ್ಬೆಂಡು ಸಾಂಬಾರು ಮಾಡ್ತಾಯಿದ್ದಾರೆ, ತರಕಾರಿ ಸಾಂಬಾರು. ಸೊ ಬರ್ರಿ, ಏನೇನು ಹಾಕ್ತಾರ ಅಂತ ಹೇಳೋದಕ್ಕಿಂತ ಕೇಳ್ರಿ ಅವ್ರನ್ನೇ ಹೇಳ್ರಿ.
ಒಬ್ಬರು ಒಂಥರ ಮಾಡ್ತಾರ, ನನಗೆ ಗೊತ್ತಿರೋ ಥರ ನಾನು ಮಾಡ್ತೇನೆ.
ನಾವು ಸ್ವಲ್ಪ ಡಿಫ್ರೆಂಟ್ ಆಗಿರ್ತಾವ್ರಿ ರೆಸಿಪಿಗಳು. ನಾನು ಮಾಡಿದ್ರು ಹಾಗೆ, ಇವ್ರು ಮಾಡಿದ್ರು ಹಾಗೆ, ಯಾರು ಭಾಳ ಮಾಡಿರ್ತಾರೆ. ಮತ್ತೇನಾರು ಮಾತಾಡೋದೈತಲ್ಲ?
ಏನಿಲ್ಲ ಪಾಪ, ನಿನ್ನ ಇನ್ನೂ ಕಡೆ ಮಾಡಕ್ಕೆ ಹಚ್ಚಿದ್ದೆ, ಜಲ್ದಿ ಬಂದು ಕುಂತಿದ್ದೀನಿ ಮತ್ತೆ ನನ್ನ ಸಂಬಂಧ.
ಅದು ಇವಾಗ ಎದಕ್ಕೆ ಎಕ್ಸ್ಕ್ಯೂಸ್, ಅದು ಇವಾಗ ಲಾಕ್ ಮಾಡ್ಕೊಂಡು ನಾನು ಹೊರಗೆ ವೇಟ್ ಮಾಡ್ಸೋಣಲ್ಲ, ಸೊ ಅದಕ್ಕೆ ಮನಸ್ಸು ಕರ್ಗಿಸ್ಬೇಕಲ್ಲ ನಂದು.
ಓ
ಸೊ ಪೂಸಿ ಹೊಡ್ಯಾತಂಗ ಅಷ್ಟೇ ಮ್ಯಾಟ್ರು ಅಲ್ಲ.
ಭ್ರಮೆ.
ಹಂಗೆ ಯಾವಾಗ ಮಾಡ್ತೀನಿ ಮಾಡ್ತೀನಿ, ನಾನು ಮಾಡ್ತೀನಿ.
ನೋಡ್ರಿ ಗೈಸ್, ನಾನು ಮೊನ್ನೆ ಮೊಬೈಲ್ ನೋಡ್ಕೊತ ಕೆಲಸ ಮಾಡುವಾಗ ಏನೇನೋ ದೊಡ್ಡ ದೊಡ್ಡ ಡೈಲಾಗ್ ಹೇಳಿದ್ರು. ಇವಾಗ ನೋಡ್ರಿ ತಾವೇ ಆ ಕೆಲಸ ಮಾಡ್ತವ್ರೆ. ಏನು ಹೇಳೋದು, ಏನು ಹೇಳ್ತೀರಾ?
ನಾ ಮಾಡಿ ನಡೀತೈತಿ, ನಿನಗೆ ಲಕ್ಷ ನೋಡ, ಕರೆಕ್ಟ್ ಲಕ್ಷ ಅಲ್ಲಿ ನೋಡಾಕತ್ತಿಲ್ಲ ನಾನು.
ನಾನು ಅವಾಗ ಅಡ್ಗೆ ಮಾಡತ್ತಿದ್ದಿಲ್ರಿ, ಪಾತ್ರೆ ತೊಳೆಯತ್ತಿದ್ದೆ ರೀ. ಇವ್ರು ಬಂದು ಅದು ರೂಮಲ್ಲಿ ಹೋಗ್ಬಿಟ್ಟು ಮಾತಾಡ್ಯಾರ್ರಿ ನೋಡ್ರಿ.
ಟೇಸ್ಟ್ ಹೇಳ್ತಾಳ ಮೊದಲು.
ತಡಿ ಸುಡ ಆತೈತಿ ಹೇಳ್ತೇನೆ.
ಹಂಗಾಗೈತೆ.
ಚೆನ್ನಾಗೈತೆ, ಚೆನ್ನಾಗೈತೆ, ಸೂಪರ್ ಆಗೈತೆ, ಸೂಪರ್ ಆಗೈತಿ.
ಹಾಂ.
ಇನ್ನೊಂದು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಒಂದು ಮೊಬೈಲ್ ಸ್ಕ್ರೋಲ್ ಮಾಡುವಾಗ ಒಂದು ಲೈನ್ ಓದಿದೆ, ಅದನ್ನು ಹೇಳಬೇಕಂತ ಅಂದ್ಕೊಂಡೇನಿ ನೋಡ್ರಿ. ಜೀವನದಲ್ಲಿ ಯಾರನ್ನಾದರೂ ಮರೆಯಿರಿ, ಆದರೆ ನಿನ್ನ ಕೈಯಲ್ಲಿ ಏನಾಗುತ್ತೆ ನಾನು ನೋಡ್ತೀನಿ ಎಂದವರನ್ನು ಮರೆಯದಿರಿ, ಜೀವನಕ್ಕೆ ಸ್ಫೂರ್ತಿ ಅವರೇ. ಕರೆಕ್ಟ್ ಅಲ್ರಿ? ಸೊ ಈ ಲೈನ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಅದಕ್ಕೆ ನಿಮ್ಮ ಮುಂದೆ ಶೇರ್ ಮಾಡ್ಬೇಕಂತ ಈ
ಹ್ಞೂ. ಒಂದು ಫೋಟೋ ಹಾಕಂಗ ಅದನ್ನ ಒಂದು.
ಲೈನ್ ಓದಿದೆ. ಚೆನ್ನಾಗಿತ್ತು ನನಗೆ ಒಂಥರ, ನಮಗೂ ಅದಾರ ಇಂತಾರ, ಹಾಗಾಗಿ ಸ್ವಲ್ಪ
ಹ್ಞೂ, ಸರಿ ಆಯ್ತು. ಇವಾಗ ಏನು ಹೇಳ್ತೀವಿ ಅವರು ಟೇಸ್ಟ್ ಇನ್ನೊಂದ್ಸತಿ ನೋಡಿ ಹೆಂಗೈತೆ. ಎಲ್ಲ ತಿನ್ಬೇಕು ಆ್ಯಕ್ಚುಲಿ. ಎಲ್ಲ ತರಕಾರಿ ಹೆಚ್ಚು ಹಾಕಿದ್ರೆ ವಿಟಮಿನ್ಸ್ ಜಾಸ್ತಿ ಇರ್ತದೆ ಅದ್ರೊಳಗೆ. ಒಬ್ಬೊಬ್ಬರು ಒಂದೊಂದು ಪಲ್ಯ ತಿನ್ನಲ್ಲ ಅಂತಿರ್ತಾರಲ್ಲ, ತಿಂದ್ಬಿಟ್ಟು ಹೆಂಗೈತೆ ನೋಡೆಲ್ಲ.
ಚೆನ್ನಾಗೈತೆ.
ಹ್ಞೂ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಸೊ ಬಾಯ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Please subscribe, support, like, share, comment. Bye bye.